ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತು ಬಂದು ಫ್ರೈಡೇ ಆಗಿರುತ್ತೆ. ಫ್ರೈಡೇ ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ನಾನು ತ್ರೀ ಓ ಕ್ಲಾಕಿಗೇನೆ ಎದ್ದು ಕೆಲಸ ಎಲ್ಲ ಮುಗಿಸಿ, ಗುಡಿಸೋದು, ಒರೆಸೋದು, ಬಾಗಿಲು ತೊಳೆದು, ರಂಗೋಲಿ ಎಲ್ಲ ಹಾಕಿ, ಸ್ನಾನ ಮುಗಿಸಿ, ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಪೂಜೆನೂ ಕೂಡ ಮುಗಿಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಬನ್ನಿ, ನಾನು ನಿಮಗೆ ಇವಾಗ ಟೈಮ್ನ ತೋರಿಸ್ತೀನಿ. ಇವಾಗ ಟೈಮ್ ಬಂದು ಸಿಕ್ಸ್ ತರ್ಟಿ, ಇನ್ನೂ ಸಿಕ್ಸ್ ತರ್ಟಿ ಕಂಪ್ಲೀಟ್ ಆಗಿಲ್ಲ. ನಂದು ಪೂಜೆ ಎಲ್ಲ ಫೈವ್ ಫೈವ್ ತರ್ಟಿಗೆ ಮುಗ್ದೋಯ್ತು. ಪೂಜೆ ಎಲ್ಲ ಮುಗಿಸಿ ಇವಾಗ ಹಸ್ಬೆಂಡು ವಾಕಿಂಗ್ ಹೋಗಿದ್ದಾರೆ. ಅವರು ಬರುವಷ್ಟರಲ್ಲಿ ಗಂಜಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಗಂಜಿ ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗನಿಗೆ ಹಾಲನ್ನು ಕೂಡ ಕಾಯೋದಕ್ಕಿಟ್ಟಿದ್ದೀನಿ. ಅವನು ಕೂಡ ಎದ್ದು ಕುತ್ಕೊಂಡು ಓದ್ಕೋತಾ ಇದ್ದಾನೆ. ನನ್ನ ಮಗಳು ಮಲಗಿದ್ದಾಳೆ, ಇನ್ನೂ ಸ್ವಲ್ಪ ಲೇಟ್ ಅವಳು ಏಳೋದು. ಕಾರಣ ಇಷ್ಟೇ, ನನ್ನ ರೆಗ್ಯುಲರ್ ವ್ಯೂವರ್ಗಳಿಗಾದರೆ ಗೊತ್ತಿರುತ್ತೆ, ನಮ್ಮ ಮನೆಯಲ್ಲಿ ತ್ರೀ ಫೋರ್ ಡೇಸಿಂದ ಹಬ್ಬದ ಕೆಲಸ ನಡೀತಾ ಇರೋ ಕಾರಣ ನಿನ್ನೆ ಅಂದರೆ ನಿನ್ನೆ ಅಂತೂ ಅಂದರೆ ಗುರುವಾರ ಒಂದು ಸಖತ್ ಕೆಲಸ ಇತ್ತು. ಮನೆ ಪಾತ್ರೆ ಮೇಲಗಡೆದು ಅಡುಗೆ ಮನೆದೆಲ್ಲ ಪಾತ್ರೆ ಎಲ್ಲ ತೊಳೆಯೋದಿತ್ತು. ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಗಿಳ್ದು ಎಲ್ಲ ನನ್ನ ಮಗಳು ಸಾಕಾಗಿದ್ಲು. ಹಂಗಾಗಿ ಸ್ವಲ್ಪ ಮಲಗಿದ್ದಾಳೆ. ನಾನು ಕೂಡ ಮಲ್ಕೊಳ್ಳಿ, ಸ್ವಲ್ಪ ಲೇಟಾಗಿ ಏಳ್ಸೋಣ, ನೆನ್ನೆ ಎಲ್ಲ ಸಾಕಾಗಿದ್ದಾಳಲ್ಲ ಅಂತ ಹೇಳಿ ಸುಮ್ಮನಾದೆ, ಮಲಗಿದ್ದಾಳೆ. ಇವಾಗ ಬಂದು ಫ್ರೈಡೇ. ನಿಮ್ಮೆಲ್ರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ. ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಹಾಗೆ ನಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಇವತ್ತಿನ ದಿನನ ಬಂದು ನಾನು ನಿಮ್ಗಳ ಜೊತೆಯಲ್ಲಿ ಶುರು ಮಾಡ್ತಾಯಿದ್ದೀನಿ. ಹೆಂಗಿರುತ್ತೆ ಅಂತ ಗೊತ್ತಿಲ್ಲ, ಇವತ್ತೆಲ್ಲ ಕೆಲಸ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಇವತ್ತೆಲ್ಲ ಇವತ್ತು ಅಷ್ಟೇನು ಕೆಲಸ ಇಲ್ಲ. ಕೆಲಸ ಇದ್ದರೂ ಕೂಡ ನಾನೇ ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಹೇಳಿದ್ನಲ್ಲ ಆಗಲೇ, ತ್ರೀ ಫೋರ್ ಡೇಸಿಂದ ನನಗೆ ತುಂಬ ಅಂದರೆ ತುಂಬ ಕೆಲಸ ಇದ್ದಿದ್ದ ಕಾರಣ ಇವತ್ತು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಹಾಗೆ ತಿಂಡಿ ಮಾಡಿ ಮಗನ್ನ ಸ್ಕೂಲಿಗೆ ಕಳಿಸ್ಬೇಕು. ತಿಂಡಿನೂ ಕೂಡ ಏನು ಪ್ರಿಪೇರ್ ಮಾಡಬೇಕು ಅಂತ ಇನ್ನೂ ಯೋಚನೆ ಮಾಡಿಲ್ಲ, ನೋಡೋಣ ಏನಾಗುತ್ತೆ ಅಂತ. ಈ ರೀತಿಯಲ್ಲಿ ಇವಾಗ ಪಾತ್ರೆ ತೊಳೆದಿರೋದೆಲ್ಲ ಮೇಲ್ಗಡೆದೆಲ್ಲ ಎತ್ತಿ ಜೋಡಿಸಾಯಿತು. ಇನ್ನು ಅಡುಗೆ ಮನೆ ಕಿಚನ್ದು ಮಾತ್ರ ಜೋಡಿಸ್ಕೊಳ್ಳೋದು ಬಾಕಿ ಇದೆ, ಅದನ್ನೆಲ್ಲ ಹಂಗೆ ಇಟ್ಟಿದ್ದೀನಿ. ಈಗ ಮೊದಲಿಗೆ ಹಸ್ಬೆಂಡ್ ಬಂದಮೇಲೆ ಅವ್ರಿಗೆ ಗಂಜಿ ಕಾಫಿ ಕೊಟ್ಬಿಟ್ಟು, ನನ್ನ ಮಗುಗೂ ಕಾಫಿ ಕೊಟ್ಬಿಟ್ಟು, ಸ್ಕೂಲ್ಗೆ ಏನು ತಿಂಡಿ ಪ್ರಿಪೇರ್ ಮಾಡೋದು ಅಂತ ಯೋಚನೆ ಮಾಡಿ ತಿಂಡಿ ಮಾಡಿ ಅವನು ಸ್ಕೂಲಿಗೆ ಕಳಿಸ್ಬಿಟ್ಟು, ನಾನು ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಇವತ್ತು ಮಲ್ ನಿದ್ದೆ ಮಾಡಲೇಬೇಕು. ನನಗೆ ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ.
ಒಂದು ಆಲ್ರೆಡಿ ತ್ರೀ ಫೋರ್ ಡೇಸ್ ಆಯಿತು ನಾನು ಕರೆಕ್ಟಾಗಿ ನಿದ್ದೆ ಮಾಡಿ, ಬೆಳಗ್ಗೆ ಬೇಗ ಏಳೋದು, ರಾತ್ರಿ ನಿಧಾನ ಮಲಗೋದು, ಇದೇನೇ ಆಗಿಬಿಟ್ಟಿದೆ. ಹಂಗಾಗಿ ಫಸ್ಟು ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಎಲ್ತ್ ಅಪ್ಸೆಟ್ ಆದರೆ ಆಮೇಲೆ ಆ ಕಡೆ ಕೆಲಸನೂ ಇಲ್ಲ, ಈ ಕಡೆ ಎಲ್ತು ಸರಿ ಇಲ್ಲ ಅನ್ನುವಂಗೆ ಆಗ್ಬಿಡುತ್ತೆ. ಇನ್ನು ಹಬ್ಬದ ಕೆಲಸ ತುಂಬ ಇರೋದ್ರಿಂದ ಇವತ್ತು ಸ್ವಲ್ಪ ರೆಸ್ಟ್ ಮಾಡಿ ಎಷ್ಟು ಸಾಧ್ಯ ಅಷ್ಟು ಕೆಲಸನ ಮಾಡ್ಕೊಳ್ಳೋಣ. ಮಲಗಿದ್ದು ಗಿನ್ಗಿದ್ದು ಎದ್ದು ಅಡುಗೆ ಮನೆ ಪಾತ್ರೆ ಎಲ್ಲ ಜೋಡಿಸ್ಕೊಂಡ್ರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತೆಲ್ಲ ಹೆಂಗಿರುತ್ತೆ ಹೆಂಗಾಗುತ್ತೆ ಅಂತ ನಾನು ನಿಮ್ಮ ಜೊತೇಲಿ ಶೇರ್ ಮಾಡ್ತೀನಿ. ಅದಕ್ಕೂ ಮೊದಲು ನನ್ನ ವೀಡಿಯೋನ, ನನ್ನ ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮತ್ತು ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ, ಮಿಸ್ ಮಾಡದೆ ಪ್ಲೀಸ್ ನನ್ನ ವೀಡಿಯೋನ ನೋಡಿ. ನಾನು ಇಷ್ಟು ಕೆಲಸಗಳ ಮಧ್ಯೆ ಕೂಡ ಈ ವಿಡಿಯೋನ ಮಾಡಿ ಪ್ರತಿನಿತ್ಯ ನಮ್ಮ ಮನೆಯಲ್ಲಿ ಹೆಂಗಿದ್ದೀವಿ, ಏನೆಲ್ಲ ಮಾಡ್ತಿದ್ದೀವಿ ಅಂತ ನಿಮಗೆಲ್ರಿಗೂ ತೋರಿಸುವಂಥ ಒಂದು ಪ್ರಯತ್ನ ಪಡ್ತಾ ಇರೋದಕ್ಕೆ ನಿಮ್ಮೆಲ್ಲರ ಒಂದು ಪ್ರೀತಿ, ಸಪೋರ್ಟ್, ಸಹಕಾರ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆದಷ್ಟು ಜಾಸ್ತಿ ಜಾಸ್ತಿ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋಗಳೆಲ್ಲ ಹೆಂಗೆ ಬರ್ತಿದೆ, ಏನು ಚೇಂಜಸ್ ಬೇಕು, ಮತ್ತು ಹೇಳಿದ್ದನ್ನೇ ಹೇಳ್ತಿದ್ದೀನಾ, ನಿಮ್ಮ ತಲೆ ತಿಂತಿದ್ದೀನಾ, ನಿಮಗೆ ನನ್ನ ವೀಡಿಯೋಸ್ ನೋಡೋದ್ರಿಂದ ಬೋರ್ ಆಗ್ತಿದೆಯಾ ಅಂತ ಎಲ್ಲ ಕೂಡ ನೀವು ನನಗೆ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾಯಿದ್ದೀನಿ. ಎಲ್ರಿಗೂ ಕೂಡ ಒನ್ನೆಗೇನ್ ಆಷಾಢ ಶುಕ್ರವಾರದ ಶುಭಾಶಯಗಳು. ಎಲ್ಲರಿಗೂ ತಾಯಿ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತಾ ನೋಡಿ, ನಾನು ಇವತ್ತು ಬಂದು ಈ ರೀತಿನಲ್ಲಿ ಸಿಂಪಲಾಗಿ ಪೂಜೆ ಮಾಡಿದ್ದೆ. ಹೇಳಿದ್ನಲ್ಲ ಕೆಲಸ ಎಲ್ಲ ತುಂಬ ಇದೆ ಅಂತ ಹೇಳಿ, ಹಂಗಾಗಿ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ಲ ಇವಾಗ ಮತ್ತೆ ಹಬ್ಬಕ್ಕೆ, ಹಂಗಾಗಿ ಅಷ್ಟೇನು ಕ್ಲೀನಾಗಿ ರೆಡಿನ ಮಾಡಿಲ್ಲ. ತಕ್ಕ ಮಟ್ಟಿಗೆ ಸ್ವಲ್ಪ ಹೂವು ಎಲ್ಲ ಮುಡಿಸ್ಕೊಂಡು ಪೂಜೆನ ಈ ರೀತಿನಲ್ಲಿ ಮುಗಿಸ್ಕೊಂಡಿದ್ದೀನಿ. ಹೆಂಗೆ ಅನ್ನಿಸ್ತು ನಿಮಗೆ? ಸಿಂಪಲ್ ಪೂಜೆನ ಮಾಡಿದ್ದೀನಿ. ಪೂಜೆ ಎಲ್ಲ ಮುಗಿಸಿ ನಾನು ಅಡುಗೆ ಮನೆಗೆ ಹೋಗಿದ್ದು ಹೇಳಿದ್ನಲ್ಲ, ಫೈವ್ ಓ ಕ್ಲಾಕಿಗೆಲ್ಲ ನಂದು ಪೂಜೆ ಮುಗೀತು ಅಂತ. ಸೊ ಈ ರೀತಿನಲ್ಲಿ ಪೂಜೆ ಮಾಡಿದ್ದೆ. ಆವಾಗಲೇ ಹೇಳಿದ್ನಲ್ಲಪ್ಪ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ. ಸೊ ಮೊನ್ನೆ ಬಂದು ಮಶ್ರೂಮ್ನ ತಗೊಂಡು ಬಂದಿದ್ರು, ಹಂಗಾಗಿ ಮಶ್ರೂಮ್ ಬಿರಿಯಾನಿನ ಮಾಡ್ಕೊಬಿಡೋಣ ಇವಾಗ ಸ್ವಲ್ಪನ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಮಶ್ರೂಮ್ದು ಸಿಪ್ಪೆ ಎಲ್ಲ ಬಿಡಿಸಿ ನೀಟಾಗಿ ತೊಳೆದು ಇಟ್ಟಿದ್ದೀನಿ. ಒಂದಿನ ಲೇಟ್ ಆಯ್ತಲ್ಲ, ಸ್ವಲ್ಪ ಫ್ರೆಶ್ನೆಸ್ ಎಲ್ಲ ಕಡಿಮೆ ಆಗ್ಬಿಟ್ಟೈತೆ ಮಶ್ರೂಮ್ದು. ಮತ್ತು ಇಲ್ಲಿ ಬಂದು ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ತಗೊಂಡಿದ್ದೀನಿ. ಹಾಗೆ ಒಂದೆರಡು ದಪ್ಪದು ಈರುಳ್ಳಿನ ತಗೊಂಡಿದ್ದೀನಿ, ಒಂದೇ ಒಂದು ಟೊಮೊಟೊನ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು, ಜೊತೆಗೆ ಸ್ವಲ್ಪ ಗೋಡಂಬಿ. ನನಗಂತೂ ಈ ಬಿರಿಯಾನಿ ಪಲಾವ್ಗಳಲ್ಲಿ ಗೋಡಂಬಿ ಇಲ್ಲ ಅಂತ ಅಂದರೆ ಟೇಸ್ಟು ಅಂತಾನೆ ಅನ್ಸಲ್ಲ. ಮೇನ್ ಇಂಪಾರ್ಟೆಂಟ್ ನನಗೆ ಗೋಡಂಬಿ ಎಲ್ಲದಕ್ಕೂ ಇರಲೇಬೇಕು. ಹಾಗೆ ಇಲ್ಲಿ ಬಂದರೆ ಎಣ್ಣೆ ಮತ್ತು ಸ್ವಲ್ಪ ತುಪ್ಪನ ಹಾಕಿ ಕಾಯೋದಿಕ್ಕಿಟ್ಟಿದ್ದೀನಿ. ಇವಾಗ ಸಿಂಪಲಾಗಿ ಕ್ವಿಕ್ಕಾಗಿ ಮಶ್ರೂಮ್ ಬಿರಿಯಾನಿ ರೆಡಿ ಮಾಡೋದು ಹೆಂಗೆ ಅಂತ ನಾನು ಇವಾಗ ನಿಮ್ಗೆಲ್ರಿಗೂ ತೋರಿಸ್ಕೊಡ್ತೀನಿ ಆಯಿತಾ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ, ಅದಕ್ಕೆ ಒಂದು ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಇವಾಗ ಬಿಡಿಸಿಟ್ಟಿರುವಂಥ ಗೋಡಂಬಿನ ಕೂಡ ಹಾಕೋತಾ ಇದ್ದೀನಿ.
ಅದು ಸ್ವಲ್ಪ ಫ್ರೈ ಆಗಲಿ. ಎಣ್ಣೆ ಚೆನ್ನಾಗಿ ಕಾದಿತ್ತಲ್ಲ, ಬೇಗನೆ ಫ್ರೈ ಆಗೋಯ್ತು. ಅದಕ್ಕೆ ಬಂದು ಇವಾಗ ಕಟ್ ಮಾಡಿಟ್ಟಿರೋ ಮೆಂತ್ಯ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಅದು ಚೆನ್ನಾಗಿ ಇವಾಗ ಸ್ವಲ್ಪ ಫ್ರೈ ಆಗಬೇಕು. ನಾವೇನು ಮೆಂತ್ಯ ಸೊಪ್ಪು ಪುದೀನ ಸೊಪ್ಪನ್ನ ಹಾಕಿದ್ದೀವಿ, ಅದು ಚೆನ್ನಾಗಿ ಘಮ ಘಮ ಅಂತ ಫ್ಲೇವರ್ ಬರಬೇಕು. ಅಲ್ಲಿ ತನಕ ಸ್ವಲ್ಪ ನೀಟಾಗಿ ಫ್ರೈನ ಮಾಡ್ಕೊಳ್ಳೋಣ, ಆಯಿತಾ? ವಾಯ್ಸ್ ಕೇಳಿಸ್ತಿದೆ ಅಲ್ವಾ? ಉರಿತಾ ಇರೋದ್ರ ಜೊತೆಗೆ ಆದಷ್ಟು ಜಾಸ್ತಿ ಸೌಂಡಲ್ಲೇ ಮಾಡ್ತಾ ಇದ್ದೀನಿ. ಇದು ಫ್ರೈ ಆಗೋದಕ್ಕೆ ಅಟ್ಲೀಸ್ಟ್ ಒಂದು ಟೂ ಮಿನಿಟ್ಸ್ ಆದರೂ ತಗೊಳುತ್ತೆ. ನೀಟಾಗಿ ಘಮ ಘಮ ಅನ್ನೋ ರೀತಿಯಲ್ಲಿ ಫ್ರೈ ಆಗಬೇಕಲ್ಲ, ಹಂಗಾಗಿ ಫ್ರೈ ಆದಮೇಲೆ ನಾನು ತೋರಿಸ್ತೀನಿ. ಇವಾಗ ನೋಡಿ, ಇದು ಕೂಡ ಚೆನ್ನಾಗಿ ಫ್ರೈ ಆಗಿದೆ ಮತ್ತು ಘಮ ಅಂತೂ ಸಖತ್ತಾಗಿ ಬರ್ತೈತೆ. ಇವಾಗ ಬಂದು ಅದಕ್ಕೆ ಕಟ್ ಮಾಡಿಟ್ಟಿರುವಂಥ ಆನಿಯನ್ನ ಹಾಕೊಳ್ಳೋಣ. ಆವಾಗಲೇ ಹೇಳಿದ್ನಲ್ಲ, ಒಂದೆರಡು ದಪ್ಪ ಸೈಜಿನ ತಗೊಳ್ಳಿ, ಚಿಕ್ಕದಾಗಿದೆ ಅಂತಂದರೆ ಒಂದು ನಾಲ್ಕೈದು ತಗೊಳ್ಳಿ. ಯಾಕೆ ಅಂತಂದರೆ ಈರುಳ್ಳಿ ತುಂಬ ಅಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಈ ಪಲಾವು ಬಿರಿಯಾನಿಗಳಿಗೆಲ್ಲ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕೋಬೇಕು, ಅದೇನೇ ಫ್ಲೇವರು ಮತ್ತು ಟೇಸ್ಟು ಎಲ್ಲನೂ ಜಾಸ್ತಿ ಮಾಡೋದು. ಹಂಗಾಗಿ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಕಾಣಿಸ್ತಿದ್ಯಾ? ಇದನ್ನು ಇವಾಗ ಸ್ವಲ್ಪ ಫ್ರೈ ಆಗಲಿ ನೀಟಾಗಿ. ಹಾಗೆ ಇವಾಗ ಇದು ಬಂದು ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ಬಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡರು ಮತ್ತು ಅದ್ರ ಅರ್ಧದಷ್ಟು ಧನಿಯಾ ಪೌಡರು ಮತ್ತು ಸ್ವಲ್ಪ ಕಸ್ತೂರಿ ಮೇಥಿನ ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆಗೇನೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಎರಡು ಮಶ್ರೂಮಿಗೆ ಎರಡು ಪ್ಯಾಕೆಟ್ ಮಶ್ರೂಮ್ ತಗೊಂಡಿದ್ದೀನಿ. ಎರಡು ಪ್ಯಾಕು ಮಶ್ರೂಮಿಗೆ ಬಂದು ಎರಡು ಪಾವು, ಒಂದು ಪ್ಯಾಕ್ ಮಶ್ರೂಮ್ಗೆ ಒಂದು ಪಾವು ಅಕ್ಕಿ ಥರ ಎರಡು ಪಾವು ಅಕ್ಕಿನ ಹಾಕಿ ಬಿರಿಯಾನಿನ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ಅದಕ್ಕೆ ಬೇಕಾಗಿರುವಷ್ಟು ನಾನು ತಗೋತಾ ಇದ್ದೀನಿ. ನೀವು ಎಷ್ಟು ತಗೋತೀರಾ ಅದ್ರ ಕ್ವಾಂಟಿಟಿ ಮೇಲೆ ಎಲ್ಲನೂ ಹಾಕೋಬೇಕಾಗುತ್ತೆ. ಇವಾಗ ಇದು ನೀಟಾಗಿ ಫ್ರೈ ಆಗ್ತಾ ಇದೆ, ಫ್ರೈ ಆಗಲಿ. ಅದ್ರ ಜೊತೆಗೆ ಇವಾಗ ಬಂದು ಬಿರಿಯಾನಿ ಪೌಡ್ರನ್ನ ಕೂಡ ಹಾಕೋತಾ ಇದ್ದೀನಿ. ಸ್ವಲ್ಪ ಮಸಾಲೆ ಕಡಿಮೆನೇ ಹಾಕೊಳ್ಳಿ, ಮಸಾಲೆ ಜಾಸ್ತಿ ಆದರೆ ತಿನ್ನೋಕೆ ಅಷ್ಟು ಟೇಸ್ಟು ಅನ್ಸಲ್ಲ, ಹಂಗಾಗಿ. ಸೊ ಇವಾಗ ಇಷ್ಟನ್ನು ಕೂಡ ನೀಟಾಗಿ ಫ್ರೈ ಆಗಲಿ. ಒಂದು ಟೂ ತ್ರೀ ಮಿನಿಟ್ಸು ಲೋ ಫ್ಲೇಮಲ್ಲೇ ಫ್ರೈ ಮಾಡಿ ನೀಟಾಗಿ ಘಮ ಘಮ ಅನ್ನೋ ರೀತಿನಲ್ಲಿ ಫ್ರೈ ಆಗಬೇಕು.
ಇವಾಗ ಬಂದು ಇದು ನೀಟಾಗಿ ಫ್ರೈ ಆಗಿದೆ. ಇದಕ್ಕೆ ನೀಟಾಗಿ ಬಿಡಿಸಿ ತೊಳೆದಿಟ್ಟಿರುವಂಥ ಮಶ್ರೂಮ್ನ ಹಾಕೊಳ್ಳೋಣ. ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಬೇಕು. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ಕೂಡ ಸ್ವಲ್ಪ ಫ್ರೈ ಆಗಬೇಕಲ್ವ, ಸ್ವಲ್ಪ ಟೈಮ್ ತಗೊಳುತ್ತೆ. ಹ್ಞೂ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಕಾಣಿಸ್ತಿದೆಯಲ್ವಾ, ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಬಂದು ಇವಾಗ ಸ್ವಲ್ಪ ನಾನು ಹಾಲನ್ನ ಹಾಕೋತಾ ಇದ್ದೀನಿ. ನಿಮ್ಮ ಆಪ್ಷನು ಬೇಕಿದ್ರೆ ಮೊಸರು ಮೊಸರು ಇಷ್ಟಪಡೋರು ಮೊಸರು ಹಾಕೋತಾರೆ, ಮೊಸರು ಹಾಕೋಬೋದು. ಬಟ್ ನನಗೆ ಮೊಸರು ಫ್ಲೇವರ್ ಅಷ್ಟು ಇಷ್ಟ ಆಗಲ್ಲ, ಹಂಗಾಗಿ ನಾನು ಹಾಲನ್ನ ಹಾಕೋತೀನಿ. ಇದನ್ನು ಕೂಡ ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಹಾಗೆ ಸಾರಿ, ನಾನು ನಿಮಗೆ ಒಂದು ಮೆನ್ಷನ್ ಮಾಡೋದು ಮತ್ತೆ ಏನಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಬಂದು ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸು ಮತ್ತು ಒಂದೆರಡರಿಂದ ಮೂರು ಏಲಕ್ಕಿ, ಹಾಗೆ ಒಂದು ಸ್ವಲ್ಪ ಒಂದು ಹತ್ತು ಎಸ್ಲಷ್ಟು ಕಪ್ಪು ಮೆಣಸಿನ್ಕಾಳು ಮತ್ತು ಪಲಾವ್ ಎಲೆ ಎಲ್ಲವನ್ನು ಕೂಡ ಹಾಕಿದ್ದೀನಿ. ಜೊತೆಗೆ ಟೊಮೆಟೊ ಕೂಡ ಹಾಕಿದ್ದೀನಿ. ಅದನ್ನೇನು ತೋರ್ಸೋಕ್ಕಾಗಲಿಲ್ಲ, ಮರ್ತ್ಕೊಂಡು ಹಾಕೋಬಿಟ್ಟೆ. ನೀವು ಆಮೇಲೆ ಕೇಳೋದಾಗಲಿ ಇದನ್ನೆಲ್ಲ ಹಾಕಿಲ್ವಲ್ಲ ಹಾಕಲ್ವಾ, ಮತ್ತು ಅದನ್ನು ಬಿಟ್ಟರೆ ಗೊತ್ತಿಲ್ಲದೆ ಯಾರಾದರೂ ಮಾಡೋರು ನಾನೇನು ತೋರಿಸುತ್ತೆ ಅದನ್ನೇ ಹಾಕೋಬಿಟ್ಟಿರ. ಸ್ವಲ್ಪ ಮೆಂತ್ಯ ಸೊಪ್ಪು ಪುದೀನ ಸೊಪ್ಪು ಹಾಕಿದ್ನಲ್ಲ, ಅದು ಹಾಕಿದ್ಮೇಲೆ ಅದು ಸ್ವಲ್ಪ ಫ್ರೈ ಆದಮೇಲೆ, ಅರ್ಧ ಫ್ರೈ ಆದಮೇಲೆ ಅದಕ್ಕೆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ, ಮೆಣಸಿನ್ಕಾಳು ಮತ್ತು ಪಲಾವ್ ಎಲೆ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಈರುಳ್ಳಿ ಫ್ರೈ ಆದಮೇಲೆ ಟೊಮೊಟೊನ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಅದಷ್ಟನ್ನು ನಾನು ಹಾಕೋದನ್ನು ತೋರಿಸ್ಬಿಟ್ಟೆ, ಹಾಕೋದನ್ನು ತೋರಿಸ್ಲಿಲ್ಲ ಸಾರಿ, ಅದಕ್ಕೋಸ್ಕರ ಇವಾಗ ಹೇಳ್ತಾ ಇದ್ದೀನಿ. ಯಾರಾದರೂ ಮರ್ತ್ಕೊಂಡ್ರೆ ಹಾಕೋ ಮರ್ತ್ಕೊಳ್ದೆ ಹಾಕೊಳ್ಳಿ ಆಯಿತಾ. ನಾನು ಅದನ್ನು ತೋರಿಸ್ಲಿಲ್ಲ ಇಲ್ಲಿ ಬಂದು, ಬಟ್ ಹಾಕಿದ್ದೀನಿ, ತೋರಿಸ್ತೀನಿ ಇಲ್ಲಿ. ಸದ್ಯಕ್ಕೆ ಪಲಾವಲೆ ಅಷ್ಟೇ ಕಾಣೋದು, ನೋಡ್ತಾ ಇರ್ಬೋದು ಪಲಾವ್ ಎಲೆ ಇದು. ಚಕ್ಕೆ ಲವಂಗ ಎಲ್ಲ ಕಾಣಿಸ್ತಾ ಇಲ್ಲ, ಸೊ ಸ್ವಲ್ಪನೇ ಹಾಕೊಳ್ಳಿ. ಮಸಾಲೆ ಪೌಡರ್ ಎಲ್ಲ ಹಾಕಿದ್ದೀನಲ್ವ ಸ್ವಲ್ಪ, ಹಂಗಾಗಿ ಸೊ ಸ್ವಲ್ಪನೇ ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳೋದಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ಬಂದು ನಾನು ಇಲ್ಲಿ ಬಂದು ರೈಸ್ನ ಕೂಡ ಆಲ್ರೆಡಿ ನೆನೆಯಕ್ಕಿಟ್ಟಿದ್ದೀನಿ. ಒಂದು ಐದು ನಿಮಿಷ ಅಕ್ಕಿನ ಮೊದಲೇ ತೊಳೆದಿಟ್ಬಿಟ್ಟು ನೆನೆಯೋದಕ್ಕಿಟ್ಟರೆ ಅನ್ನ ಉದುದ್ರಾಗಿ ಸ್ವಲ್ಪ ಉದುದ್ರಾಗಿ ಮಾಡಿಕೊಂಡ್ರು ಕೂಡ ಸಾಫ್ಟಾಗಿರುತ್ತೆ, ಉದುದ್ರಾಗೂ ಇರುತ್ತೆ, ಸಾಫ್ಟಾಗೂ ಇರುತ್ತೆ. ಇಲ್ಲ ಅಂತ ಅಂದರೆ ಅನ್ನ ಉದುದ್ರಾಗ ಬೇಕು ಅಂತ ಅಂದರೆ ಏನಾಗುತ್ತೆ, ಒಳಗಡೆ ತಿಂದಾಗ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ. ಇಲ್ಲ ತುಂಬ ಸಾಫ್ಟಾಗಿ ಬೇಯಿಸ್ಕೊತೀನಿ ಅಂತ ಅಂದರೆ ಅನ್ನ ಉದುದ್ರಾಗಿ ಬರಲ್ಲ. ಹಂಗಾಗಿ ಮೊದಲೇ ಒಂದು ಐದು ನಿಮಿಷ ಮುಂಚಿತವಾಗಿಯೇ ಅಕ್ಕಿನ ನೆನೆಸಿಟ್ಬಿಟ್ರೆ ತೊಳೆದ್ಬಿಟ್ಟು ಅನ್ನ ಉದುದ್ರಾಗೂ ಬರುತ್ತೆ ಮತ್ತು ಸಾಫ್ಟಾಗಿ ಕೂಡ ಇರುತ್ತೆ. ಹಂಗಾಗತ್ತೆ ನೋಡಿ. ಇವಾಗ ಎಷ್ಟು ಚೆಂದ ಫ್ರೈ ಆಗಿದೆ ಅಂತ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಇವಾಗ ಒಂದು ಸಾರಿ ತೋರಿಸ್ತೀನಿ ನೋಡಿ ಹೆಂಗೆ ಬಂದಿದೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮತ್ತು ಎಷ್ಟು ನೀಟಾಗಿ ಫ್ರೈ ಆಗಿದೆ ಅಂತ ಹೇಳಿ ಕಾಣಿಸ್ತಿದೆಯಾ? ಮಶ್ರೂಮ್ ಅಂತೂ ಸಖತ್ತಾಗಿ ಫ್ರೈ ಆಗಿದೆ, ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಹೀರ್ಕೊಂಡಿದೆ. ಹಾಲು ಹಾಕಿದ್ಮೇಲೆ ಈ ರೀತಿನಲ್ಲಿ ನೀಟಾಗಿ ಸುತ್ತ ಎಣ್ಣೆ ತುಪ್ಪ ಎಲ್ಲ ಬಿಟ್ಕೊಳ್ಳೋವರೆಗೂ ನೀಟಾಗಿ ಫ್ರೈ ಮಾಡಬೇಕು. ಆವಾಗ ಮಾತ್ರ ತುಂಬ ಘಮ ಘಮ ಅಂತ ಸ್ಮೆಲ್ ಬರುತ್ತೆ ಮತ್ತು ಫ್ಲೇವರು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿದ್ದೀರಲ್ಲ? ಸೊ ಇವಾಗ ಇದಕ್ಕೆ ನಾನು ಆಲ್ರೆಡಿ ನೀರನ್ನ ಕಾಯ್ದಕ್ಕೆ ಇಟ್ಟಿದ್ದೀನಿ. ಯಾಕಪ್ಪ ಅಂತಂದರೆ ಸ್ಕೂಲ್ಗೆ ಟೈಮ್ ಆಗಿಬಿಟ್ಟಿದೆ ಅಲ್ವಾ, ಸೊ ಹಂಗಾಗಿ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಈ ನೀರನ್ನ ಇದಕ್ಕೆ ಬಂದು ಹಾಕೋತೀನಿ. ನೋಡಿ, ಇಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಾನೇನು ಗ್ಲಾಸಲ್ಲಿ ಚೊಂಬಲ್ಲಿ ಎಲ್ಲ ಅಳತೆ ತೊಗೊಳ್ಳಲ್ಲ, ಎರಡು ಪಾವು ಅಕ್ಕಿಗೆ ಇಷ್ಟು ನೀರು ಅಂತ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಅಕ್ಕಿನ ನೆನೆಯೋಕೆ ಇಟ್ಟಿರೋದ್ರಿಂದ ನೀರನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಲ್ಲ, ಹಂಗಾಗಿ ಸ್ವಲ್ಪ ಕಡಿಮೆನೇ ತೊಗೊಂಡ್ರೆ ಚೆನ್ನಾಗಿ ಉದುದ್ರಾಗಿ ರೈಸ್ ಬರುತ್ತೆ. ಇವಾಗ ಅದಕ್ಕೆ ಬಂದು ರುಚಿಗೆ ತಕ್ಕಷ್ಟು, ಸಾರಿ ಎಲ್ಲ ಕವರಲ್ಲಿ ಗಿವರಲ್ಲಿ ತೋರಿಸ್ತೋಳೆ ಅನ್ಕೋಬೇಡಿ, ತೋರಿಸಿದ್ದೀನಲ್ಲ ನಾನು ಆಲ್ರೆಡಿ, ಪಾತ್ರೆ ಎಲ್ಲ ಜೋಡಿಸ್ಬೇಕು. ಹಂಗಾಗಿ ನೋಡಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ, ಸಾಕಾಗುತ್ತೆ ಅಷ್ಟು. ಇವಾಗ ನೋಡಿ ಇದು ಚೆನ್ನಾಗಿ ಆಗ್ಲಿಕ್ಕೆ ಬಂದಿದೆ. ಇನ್ನೊಂದು ಐದು ನಿಮಿಷ ಆದರೆ ಸೂಪರಾದಂತಹ ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ. ಇವಾಗ ಇಷ್ಟು ಬೆಂದ ಮೇಲೆ ಅದಕ್ಕೆ ಬಂದು ನಿಂಬೆಹಣ್ಣು ಹಾಕ್ಕೊಳ್ಳೋಣ. ಫಸ್ಟೇನೆ ಹಾಕೋಬಿಡ್ಬೇಡಿ, ರೈಸ್ ಎಲ್ಲ ಚೆನ್ನಾಗಿ ಬೇಯಲ್ಲ. ಈಗ ಹಿಂಗೆ ಹಾಕೊಂಡ್ರೆ ನೀಟಾಗಿ ರೈಸು ಉದುದ್ರಾಗುತ್ತೆ ಮತ್ತು ಟೇಸ್ಟು ಕೂಡ ತುಂಬ ಚೆನ್ನಾಗಿ ಕೊಡುತ್ತೆ. ಎಷ್ಟು ಬೇಕೋ ಅಷ್ಟು ಮಾತ್ರ ರೈಸು ಹುಳಿನ ಹೀರ್ಕೊಳ್ಳುತ್ತೆ, ಇಲ್ಲ ಅಂತಂದರೆ ಜಾಸ್ತಿ ರೈಸೇ ಹುಳಿ ಎಲ್ಲ ಹೀರ್ಕೊಬಿಟ್ರೆ ಚೆನ್ನಾಗಿ ಅನ್ಸಲ್ಲ. ಹಂಗಾಗಿ ಲಾಸ್ಟಿಗೆ ಹಾಕೊಳ್ಳಿ. ಇನ್ನೇನು ಅರ್ಧ ಆಗಿದೆ, ಇನ್ನು ಅರ್ಧ ಆಗಬೇಕು ಅನ್ನೋ ಟೈಮಲ್ಲಿ ನಿಂಬೆಹಣ್ಣು ಹಿಂಡ್ಕೊಳ್ಳಿ ಆಯಿತಾ. ಜೊತೆಗೆ ಕಟ್ ಮಾಡಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪನ್ನ ಕೂಡ ನಾನಿವಾಗ ಹಾಕೋತಾ ಇದ್ದೀನಿ. ಇನ್ನೊಂದು ಫೈವ್ ಮಿನಿಟ್ಸ್ ಬೆಂದರೆ ಸಖತ್ತಾಗಿರುವಂಥ ರುಚಿ ರುಚಿಯಾದ ಘಮ ಘಮ ಅನ್ನುವಂಥ ಒಂದು ಮಶ್ರೂಮ್ ಬಿರಿಯಾನಿ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ನೋಡಿ, ಇವಾಗ ಈ ರೀತಿನಲ್ಲಿ ಕ್ಲೀನಾಗಿ ಎಲ್ಲ ರೈಸ್ ಎಲ್ಲ ಪ್ರೆಸ್ ಮಾಡಿಬಿಟ್ಟು ಫುಲ್ಲು ಲೋ ಫ್ಲೇಮಲ್ಲಿ ಉರಿನ ಇಟ್ಬಿಟ್ಟು ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿ. ವಿಷಲ್ ಏನು ಬರೋದು ಬೇಡ. ಲೋ ಫ್ಲೇಮಲ್ಲಿ ಇವಾಗ ಒಂದು ಫೈವ್ ಮಿನಿಟ್ಸ್ ಇಟ್ಟರೆ ಸಾಕು. ಜಸ್ಟ್ ಇದು ಬಂದು ಇವಾಗ ದಮ್ ಕಟ್ಟೋದಕ್ಕೆ ಅಷ್ಟೇ ಮಾಡ್ತಾ ಇರೋದು. ಒಂದು ಹತ್ತು ಒಂದು ಐದರಿಂದ ಒಂದು ಐದು ನಿಮಿಷ ಸಾಕು ಅನ್ಕೋತೀನಿ. ಒಂದು ಐದು ನಿಮಿಷ ಫುಲ್ಲು ಲೋ ಫ್ಲೇಮಲ್ಲಿ ಈ ರೀತಿ ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ದಮ್ ಕಟ್ಟೋದಕ್ಕಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಆದಮೇಲೆ ತೋರಿಸ್ತೀನಿ. ಈಗ ಒಂದು ಫೈವ್ ನೋಡಿ, ಇವಾಗ ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ಓಕೆ, ವಾವ್, ನೋಡಿ ಎಷ್ಟು ಚಂದ ಬಂದಿದೆ. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ ಬಿರಿಯಾನಿ, mushroom biryani. ಇದು ಯಾವುದೇ ರೀತಿಯಾದಂಥ ಬಾಸುಮತಿ ರೈಸ್ ಆಗಿರ್ಬೋದು, ಬಿ ಟಿ ರೈಸ್ ಆಗಿರ್ಬೋದು, ಅದರಲ್ಲಿ ಮಾಡಿರುವಂಥದ್ದೆಲ್ಲ ನಮ್ಮ ಗದ್ದೆ ಅಕ್ಕಿ ಅಂದರೆ ನಮ್ಮ ಮನೆ ಅಕ್ಕಿಯಲ್ಲೇ ಮಾಡಿರುವಂಥದ್ದು. ಅದರಲ್ಲೇ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಿರಿಯಾನಿ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ ಮಶ್ರೂಮ್ ಬಿರಿಯಾನಿ. ಫ್ಲೇವರ್ ಅಂತೂ ಕೇಳೋದೇ ಬೇಡ ಫ್ರೆಂಡ್ಸ್, ನನಗಂತೂ ಈಗಲೇ ತಿನ್ಕೊಬಿಡೋಣ ಅನ್ನುವಷ್ಟು ಹಶ್ವು ಆಗ್ತೈತೆ ಆ ಒಂದು ಒಂದು ಗಮನ ಕುಡಿತಾ ಇದ್ದರೆ. ಹ್ಞೂ ಇವಾಗ ಫಸ್ಟು ನನ್ನ ಮಗನಿಗೆ ತಿಂಡಿ ಹಾಕ್ಕೊಟ್ಬಿಡ್ತೀನಿ ಆಯಿತಾ. ನನ್ನ ಮಗನಿಗೆ ತಿಂಡಿ ಕೂಡ ಹಾಕಿ ಕೊಟ್ಟೆ, ಅವನು ಕೂಡ ತಿಂತಾ ಇದ್ದಾನೆ. ಸೌಂಡ್ ಕಡಿಮೆ ಮಾಡು ಟಿ ವಿದು ಪಪ್ಪು. ನೋಡಿ ತಿಂತಾ ಇದ್ದಾನೆ. ಸ್ಕೂಲಿಗೆ ಹೋಗೋಕ್ಕೆ ಟೈಮ್ ಆಗಿದೆ. ಟೇಸ್ಟ್ ಮಾಡ್ದಾ? ಹಾಕೋ ಇವಾಗ ಬಾಯಿಗೆ ಹಾಕೋ ಫಸ್ಟು, ಹಾಕೊಂಡೇ ತೋರಿಸು, ತಿಂದಿದ್ರು ಪರವಾಗಿಲ್ಲ. ಹೆಂಗೆ ಬಂದೈತೆ ಟೇಸ್ಟು?
ಸೂಪರ್.
ನಿಜ ಸೀರಿಯಸ್ ಆಗಿ ಹೇಳುವ ಮೇಲೆ ನನಗೋಸ್ಕರ ಏನು ಹೇಳ್ಬೇಡ.
ನಿಜ.
ನಿಜ ಚೆನ್ನಾಗಿ ಬಂದೈತಾ? ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟಾಗೈತಾ? ಸೂಪರ್ ಆಗಿದ್ರೆ ಬಾಕ್ಸ್ ರೆಡಿ ಮಾಡಲಾ? ಅನ್ನನೂ ಅನ್ನನೂ ಕೂಡ ಪರ್ಫೆಕ್ಟಾಗೈತಾ? ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಉದುದ್ರಾಗಿ ಬರುತ್ತೆ ಅನ್ನ, ಆದರೆ ಒಳಗಡೆ ಗಟ್ಟಿ ಅನ್ಸಲ್ಲ. ಒಂದು ಐದು ನಿಮಿಷ ಅಕ್ಕಿನ ಆ ರೀತಿ ನೆನೆ ಹಾಕ್ಬಿಟ್ಟು ಅದಾದಮೇಲೆ ಸ್ವಲ್ಪ ಕಡಿಮೆ ನೀರನ್ನ ಹಾಕ್ಬಿಟ್ಟು ರೈಸ್ನ ಮಾಡ್ಕೊಳ್ಳೋದ್ರಿಂದ ಯಾವುದಕ್ಕೆ ಆದರೂ ಪರವಾಗಿಲ್ಲ, ಚಿತ್ರಾನ್ನ, ಪುಳಿಯೋಗರೆ, ವೈಟ್ ರೈಸು ಯಾವುದಕ್ಕೆ ಆದರೂ ಆ ರೀತಿನಲ್ಲಿ ಮಾಡಿಕೊಂಡ್ರೆ ಅನ್ನ ತುಂಬ ಉದುದ್ರಾಗಿ ಬರುತ್ತೆ, ಆದರೆ ತುಂಬ ಸಾಫ್ಟಾಗಿರುತ್ತೆ. ಇದು ಒಂದು ಟಿಪ್ಸು ಅಂತಲೇ ಅಂದ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು. ಇವಾಗ ಫೈನಲಿ ನಾನು ನನ್ನ ಮಗಳು ಕೂಡ ತಿಂಡಿ ತಿನ್ನೋದಕ್ಕೆ ಕೂತಿದ್ದೀವಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದೈತೆ.
ಒಂದು ಸಾರಿ ಟ್ರೈ ಮಾಡಿ ನೋಡಿ, ನಾನು ತೋರಿಸಿದ್ನಲ್ಲ ಆ ರೀತಿಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ರೈಸು ನೋಡಿ ನೀವು ಎಷ್ಟು ಚೆಂದ ಉದುದ್ರಾಗಿ ಬಂದೈತೆ ರೈಸು. ನಾನು ಹೇಳಿದ್ನಲ್ಲ ಆ ರೀತಿಯಲ್ಲೇ ನೀವು ವೈಟ್ ರೈಸ್ ಇಟ್ಕೊಂಡ್ರೂ ಕೂಡ ಇಟ್ಕೊಂಡ್ರೆ ಅನ್ನ ಸಾಫ್ಟಾಗಿರುತ್ತೆ ಮತ್ತು ಚೆಂದ ಉದುದ್ರಾಗಿ ಬರುತ್ತೆ. ಯಾವುದೇ ಥರದ ಬೀಟಿ ರೈಸು, ಬಾಸುಮತಿ ರೈಸು ಏನು ಬಳಸೋ ಅವಶ್ಯಕತೆ ಅಗತ್ಯ ಇರಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಯ್ತಾ ಮಗಳೇ ತಿಂಡಿ? ಅಷ್ಟೇ ಅವಳ ಆನ್ಸರು. ತಿಂಡಿ ತಿಂದ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಇವಾಗ ಆಗಲೇ ನಾನು ಹೇಳ್ದಂಗೆ ನಾವು ತಿಂಡಿನ ತಿಂದ್ಬಿಟ್ಟು ಮಲ್ಕೊಬಿಟ್ಟೆ. ನಿಜವಾಗ್ಲೂ ನನಗೆ ಆಗ್ತಿರ್ಲಿಲ್ಲ, ಕಣ್ಬಿಡೋಕ್ಕೂ ಆಗ್ತಿರ್ಲಿಲ್ಲ, ಅಷ್ಟೊಂದು ಕಣ್ಣೆಲ್ಲ ಚುಚ್ಚುದಂಗೆ ಚುಚ್ಚುದಂಗೆ ಅನ್ನಿಸ್ತಾ ಇತ್ತು. ಕಣ್ಣು ಫುಲ್ಲು ರೆಡ್ ಆಗಿಬಿಟ್ಟಿತ್ತು. ಹಾಗಾಗಿ ಮಲ್ಕೊಂಡೇ ಬಿಟ್ಟೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಜಾಸ್ತಿ ಹೊತ್ತೇ ನಿದ್ದೆ ಮಾಡಿದೆ ಅಂತ ಹೇಳ್ಬೋದು. ನಿದ್ದೆ ಮಾಡಿಬಿಟ್ಟು ಎದ್ದು ಮಧ್ಯಾಹ್ನ ಹಾಗೇ ಹೋಗಿತ್ತು. ರೈಸ್ ಮಾಡಿಕೊಂಡು ಊಟ ಮಾಡಿಬಿಟ್ಟು ಅದಾದಮೇಲೆ ಮತ್ತೆ ಕೆಲಸನ ಶುರು ಮಾಡಿದ್ವಿ. ನೋಡ್ತಿದ್ದೀರಲ್ಲ, ನನ್ನ ಮಗಳು ಬಂದು ಬೆಡ್ಶೀಟ್ಗಳಿಗೆಲ್ಲ ಪಿಲ್ಲೋ ಕವರ್ಗಳೆಲ್ಲ ಹಾಕಿ ಎಲ್ಲದಕ್ಕೂ ಬೆಡ್ಶೀಟೆಲ್ಲ ಹಾಕಿ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಅವಳು ರೆಡಿ ಮಾಡ್ಕೊತಾವಳೆ. ಅವಳು ಅದನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಬಂದು ಕಿಚನ್ ಪಾತ್ರೆ ಎಲ್ಲನೂ ಸ್ವಲ್ಪ ಜೋಡಿಸ್ಕೊಬಿಡೋಣ ಅಂತ ಹೇಳಿ ನಾನು ಕಿಚನ್ ಪಾತ್ರೆನ ಜೋಡಿಸ್ಕೊತಾ ಇದ್ದೆ. ಅಡುಗೆ ಮನೆ ಪಾತ್ರೆನ ನೀನು ಜೋಡಿಸ್ಕೊ, ನಾನು ಬೆಡ್ಶೀಟೆಲ್ಲ ಹಾಕೋದನ್ನು ಹಾಕೊಂಡು ಮುಗಿಸ್ಕೊತೀನಿ, ಬೇಗ ಬೇಗನೆ ಕೆಲಸ ಆಗುತ್ತೆ ಮಮ್ಮಿ ಅಂತ ಅಂದ್ಲು. ಹಂಗಾಗಿ ನಾನು ಕೂಡ ಸರಿ ಆಯಿತು ನೀನು ಅದನ್ನು ಜೋಡಿಸ್ಕೊಳ್ಳವ ಅಂತ ಹೇಳ್ಬಿಟ್ಟು ನಾನು ಬೇಕಿರೋದೆಲ್ಲ ಸ್ವಲ್ಪ ಇಟ್ಕೊಂಡು ಇವಾಗ ಹಬ್ಬಕ್ಕೆ ಮತ್ತೆ ತಿಂಡಿ ಗಿಂಡಿ ನಾನ್ ವೆಜ್ಜು ಅಂತೆಲ್ಲ ಮತ್ತೆ ಗಲೀಜು ಮಾಡ್ತೀವಿ. ಅದಾದಮೇಲೆ ಇನ್ನೊಂದು ಟ್ವೆಂಟಿ ಡೇಸಿಗೆ ಮತ್ತೆ ಕ್ಲೀನ್ ಮಾಡಬೇಕಾಗುತ್ತೆ, ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ಲ ಅದಕ್ಕೋಸ್ಕರ. ಹಂಗಾಗಿ ಅಡುಗೆ ಮನೆಗೆ ಎಷ್ಟು ಪಾತ್ರೆಗಳು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಟಬ್ಗಳಿಗೆ ಹಾಕ್ಬಿಟ್ಟು ಒಂದು ರೂಮಲ್ಲಿ ಮಂಚದ ಕೆಳಗಡೆ ನೂಕ್ಬಿಡೋಣ. ಇದು ನಮ್ಮ ಈ ಹಬ್ಬ ಉಪವಾಸದ ಹಬ್ಬ ಎಲ್ಲ ಆದಮೇಲೆ ಎಲ್ಲ ಮುಗಿದ್ಮೇಲೆ ಎತ್ಕೊಂಡು ಜೋಡಿಸ್ಕೊಂಡ್ರಾಯ್ತು, ಇಲ್ಲ ಅಂತಂದರೆ ಮತ್ತೆ ಗಲೀಜಾಗುತ್ತೆ, ಮತ್ತೆ ಎಲ್ಲನೂ ಇನ್ನು ಇಪ್ಪತ್ತು ದಿನಕ್ಕೆ ಮತ್ತೆ ಎಲ್ಲ ತೊಳೆದು ಕ್ಲೀನ್ ಮಾಡೋಕ್ಕಾಗಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಹೇಳಿ ನಾನು ಅಡುಗೆ ಮನೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡು ಜೋಡಿಸ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲನೂ ಕೂಡ ಒಂದು ಟಬ್ಬಿಗೆ ಹಾಕ್ಬಿಟ್ಟು ಎಲ್ಲನೂ ತಳ್ಳಿಬಿಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಈ ರೀತಿಯಲ್ಲಿ ಕೆಲಸ ಸಾಕ್ತಾ ಇದೆ. ಕೆಲಸ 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 ಕೆಲಸ. ನೀವು ಡೈಲಿ ಅನ್ಕೋತಾ ಇರ್ಬೋದು ಇವಳು ಇನ್ನೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಬರೀ ಕೆಲಸ ಮಾಡ್ತಾಯಿದ್ದೀನಿ ಕೆಲಸ ಮಾಡ್ತಾಯಿದ್ದೀನಿ ಕೆಲಸ ಮಾಡ್ತಾಯಿದ್ದೀನಿ ಅಂತಲೇ ವೀಡಿಯೋ ಮಾಡ್ತಾಯಿದ್ದಾಳೆ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹಬ್ಬ ಕ್ಲೀನ್ ಮಾಡಲೇಬೇಕಲ್ವ. ಫೈನಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ತುಂಬ ಒಂದು ವಾರದಿಂದ ಮನೆ ದೇವ್ರ ದೇವಸ್ಥಾನಕ್ಕೆ ಬರೋಕ್ಕಾಗಿರಲಿಲ್ಲ. ಆಷಾಢಶುಕ್ರವಾರ ಆಗಿರೋದ್ರಿಂದ ತಾ ಎಲ್ಲೂ ಕೂಡ ಹೆಣ್ಣು ದೇವ್ರ ದರ್ಶನಕ್ಕೆ ಹೋಗೋಕ್ಕಾಗಲಿಲ್ಲ. ಕೊನೆಗೆ ಮನೆ ದೇವ್ರ ದೇವಸ್ಥಾನಕ್ಕಾದರೂ ಬಂದು ಕೈ ಮುಕ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಬಂದು ದರ್ಶನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಇನ್ನೇನಿಲ್ಲ, ಊಟ ಮಾಡ್ಕೊಂಡು ಮಲ್ಕೊಳ್ಳೋದಷ್ಟೇ.
ಹಾಗಾಗಿ ನೋಡಿ, ನನ್ನ ಮಗನ್ನ ನಾನು ಸ್ವಲ್ಪ ದೇವಸ್ಥಾನಕ್ಕೆ ಬಂದಿದ್ದು ಅನ್ನೋದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಣ, ಒಂಚೂರು ವೀಡಿಯೋ ಮಾಡ್ಕೊಳ್ಳಪ್ಪ ಅಂತ ಹೇಳಿದೆ. ಬಟ್ ನನ್ನ ಮಗನ ನೀವು ಕೇಳಬೇಕಾ, ಫುಲ್ಲು ಇಡೀ ಹೊರಗಡೆಯಿಂದ ಒಳಗಡೆ ತನಕ ದೇವಸ್ಥಾನದ ಫುಲ್ಲು ವೀಡಿಯೋನ ಮಾಡ್ಕೊಂಡ. ನಿಮಗೂ ಕೂಡ ದೇವ್ರ ದರ್ಶನ ಮಾಡ್ತಾ ಮಾಡಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ದೇವ್ರ ದರ್ಶನ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಎಲ್ರಿಗೂ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಸಾರಿ, ನಾನು ವಾಯ್ಸ್ ಕೊಡ್ತಾಯಿದ್ದೀನಿ. ವಾಯ್ಸ್ ಕೊಡಬೇಕಾದ್ರೂ ಕೂಡ ತುಂಬ ಡಿಸ್ಟರ್ಬೆನ್ಸ್ ಆಗುತ್ತೆ, ವೆಹಿಕಲ್ಗಳು ಓಡಾಡೋದಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಏನೋ ಒಂಥರ ರಿಲೀಫ್ ಆಯಿತು. ಒಂದು ವಾರದಿಂದ ಬ ದೇವಸ್ಥಾನಕ್ಕೂ ಕೂಡ ಬರೋಕ್ಕಾಗಿರಲಿಲ್ಲ. ಕೆಲಸ ಕೆಲಸ ಅಂದ್ಕೊಂಡೇ ಟೈಮ್ ಕಳೆದ್ಬಿಡ್ತಿ ಕಳೆದ್ಬಿಡ್ತಿತ್ತು, ಬೇಜಾರಾಗ್ತಿತ್ತು. ಟಯರ್ಡ್ನು ಟಯರ್ಡು ಕೂಡ ಫುಲ್ ಆಗಿದ್ದರಿಂದ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು, ಒಂದು ಹಾಫ್ ಆನ್ ಅವರ್ ಕೂತಿದ್ದು, ಮೈಂಡ್ ಒಂದು ಸ್ವಲ್ಪ ಫ್ರೀ ಅನ್ನಿಸ್ತು, ಸಮಾಧಾನ ಅನ್ನಿಸ್ತು. ಸೊ ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ ಇವಾಗ.
ಹ್ಞೂ ಫೈನಲಿ ಇವಾಗ ಊಟ ಮಾಡೋ ಟೈಮ್ ಬಂತು, ನೈಟ್ ಊಟ ಮಾಡೋ ಟೈಮ್ ಬಂತು. ದೇವಸ್ಥಾನಕ್ಕೆಲ್ಲ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಹಾಗೆ ಮಾಮೂಲಿ ನಮ್ಮ ಮೈಸೂರಲ್ಲಿ ಆಷಾಢ ಶುಕ್ರವಾರಗಳು ಅಂತ ಅಂದರೆ ಇನ್ನು ಪ್ರಸಾದ ಬಾತು ಅಂತಂದರೆ ಕೇಳೋದೇ ಬೇಡ. ವೆರೈಟಿ ವೆರೈಟಿ ಟೇಸ್ಟಲ್ಲಿ ಬಾತ್ಗಳು ಸಿಗ್ತವೆ. ಹಾಗೆ ಇವತ್ತು ಕೂಡ ನೋಡಿ ಪೂಜೆ ಮಾಡಿಸಿದ್ರು, ಹಂಗಾಗಿ ಹೋಗಿದ್ರು. ಬಾತ್ ತೊಗೊಬಂದವ್ರೆ, ಸಖತ್ತಾಗಿ ಕಾಣಿಸ್ತೈತೆ, ಟೇಸ್ಟ್ ಮಾಡಬೇಕು. ಜೊತೆಗೆ ಕೇಸರಿ ಬಾತು, ಬಾತುನ ಜೊತೆಗೆ ಕೇಸರಿ ಬಾತು ಪ್ರಸಾದ ಕೊಟ್ಟಿದ್ರು, ಅದನ್ನು ತೊಗೊಬಂದು ತಿಂತಾ ಇದ್ದೀವಿ. ಜೊತೆಗೆ ಅದ್ರ ಜೊತೆಗೆ ಬಂದು ಹಂಗೇನೆ ತಿನ್ನೋಕೆ ಸ್ವಲ್ಪ ಬೇಜಾರಾಗುತ್ತೆ ಅಂತ ಹೇಳಿ ನನ್ನ ಕರ್ಗು ಇವಾಗ ವಡೆ ಕೂಡ ತೊಗೊಬಂದಿದೆ, ಮಸಾಲೆ ವಡೆನ. ಇವಾಗ ತಿನ್ನಬೇಕು ಅಷ್ಟೇ. ಇವಾಗ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ ರೀ, ಆಯಿತಾ? ಬಾತ್ ಅಂತೂ ಸಖತ್ತಾಗಿ ಮಾಡೋರೆ, ಟೇಸ್ಟ್ ಅಂತೂ ಎಣ್ಣೆ ಅಂತೂ ತುಂಬ ಜಾಸ್ತಿ ಹಾಕ್ಬಿಟ್ಟವ್ರೆ, ಬಟ್ ಆದರೆ ತುಂಬ ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬಾಯಿಗಿಟ್ರೆ ಹಂಗೆ ಸ್ವೀಟ್ ಕರ್ಗೋಗೋ ಥರ ಕರ್ಗೋಯ್ತೈತೆ, ಅಷ್ಟು ಚೆನ್ನಾಗಿ ಬಾತ್ ಮಾಡೋರೆ. ಇವಾಗ ಕಾಂಬಿನೇಷನ್ಗೆ ವಡೆ ಇಟ್ಕೊಂಡು ಬಾತು ಕೇಸರಿ ಬಾತು ತಿನ್ಕೊಂಡು ಮಲ್ಕೊಳ್ಳೋದಷ್ಟೇ. ಮಧ್ಯಾಹ್ನ ಎಲ್ಲ ಸ್ವಲ್ಪ ಚೆನ್ನಾಗೇ ನಿದ್ದೆ ಮಾಡಿದ್ದೆ, ಹಂಗಾಗಿ ಕಣ್ಣೇನು ತುಗಿಸ್ತಾ ಇಲ್ಲ, ಫ್ರೆಶ್ ಅನ್ನಿಸ್ತೈತೆ ಇವತ್ತು. ಸ್ವಲ್ಪ ಕೆಲಸನೂ ಕೂಡ ಕಡಿಮೆ ಆಗಿತ್ತು, ಅದಕ್ಕಾಗಿ ಈ ವಿಡಿಯೋನು ಕೂಡ ಇವಾಗ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಾಕು, ಇಷ್ಟೇನೆ. ಗೊತ್ತು ಇವತ್ತು ಎಕ್ಸೈಟ್ಮೆಂಟ್ ಆಗಿ ಏನೂ ಇರಲಿಲ್ಲ, ಹೆಚ್ಚಿಗೆ ಕೆಲಸ ಕೂಡ ಇರಲಿಲ್ಲ. ಬಟ್ ನಿಮಗೆ ಒಂದು ರೆಸಿಪಿನ ತೋರಿಸ್ಕೊಟ್ಟೆ, ಆ ರೆಸಿಪಿ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಅಕಸ್ಮಾತ್ ನಿಮ್ಮೆಲ್ರಿಗೂ ಆ ರೆಸಿಪಿ ಇಷ್ಟ ಆಗಿದ್ರೆ ನೀವು ಕೂಡ ಟ್ರೈ ಮಾಡಿದರೆ ಹೆಂಗೆ ಬಂತು, ಟೇಸ್ಟ್ ಹೆಂಗೆ ಬಂತು, ಮತ್ತು ನಾನು ಹೇಳಿದ ರೀತಿನಲ್ಲೇ ನೀವು ರೈಸ್ನ ರೆಡಿ ಮಾಡ್ಕೊಂಡ್ರ, ಹಂಗೆ ರೆಡಿ ಮಾಡ್ಕೊಂಡಿದ್ರೆ ಅದು ಕೂಡ ನಿಮಗೆ ಹೆಂಗೆ ಅನ್ನಿಸ್ತು, ನಾನು ಹೇಳಿದ ರೀತಿನಲ್ಲೇ ಬಂತ, ಅದನ್ನು ಒಂದು ಟಿಪ್ಸ್ ರೀತಿನಲ್ಲಿ ತೊಗೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ರೈಸ್ನ ರೀತಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾ ಆ ರೆಸಿಪಿನೂ ಕೂಡ ಒಂದ್ಸರಿ ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಟೇಸ್ಟ್ ಆಗಿರ್ಬೋದು, ಎಲ್ಲ ಕಡೆಯಿಂದ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಾನು ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಇನ್ನೂ ಒಂದು ಒಳ್ಳೆ ವೀಡಿಯೋ ಒಂದಿಗೆ ಸಿಗ್ತೀನಿ. ಇನ್ನೂ ನನ್ನ ಕೈಲಿ ಆದಷ್ಟು, ನನ್ನ ಕೈಲಿ ಎಷ್ಟು ಸಾಧ್ಯ ಅಷ್ಟು ನನ್ನ ಕೈಲಿ ಆದಷ್ಟು ಪ್ರಯತ್ನನ ಮಾಡಿ ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ನಿಮಗೆ ಕೊಡೋದಕ್ಕೆ ನಿಜವಾಗ್ಲೂ ಖಂಡಿತವಾಗ್ಲೂ. ಸೌಂಡ್ ಕಡಿಮೆ ಇಲ್ಲಿ ವಾಯ್ಸ್ ಕೊಡ್ತಾ ಇದ್ದೀನಿ ಎಲ್ಲ, ಕಡಿಮೆ ಕೊಡ್ರಿ ಒಂದು ಸ್ವಲ್ಪ, ನಾನು ಮುಗಿಯೋ ತನಕ ವೀಡಿಯೋ ಏನು ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಆದಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನ ಕೊಡೋದಕ್ಕೆ ನಾನು ಕೂಡ ನನ್ನ ಕೈಲಿ ಆದಷ್ಟು ಟ್ರೈನ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ಬೇಕಾಗಿರೋದಿಷ್ಟೇ ನಿಮ್ಮ ಪ್ರೀತಿ ಆ್ಯಂಡ್ ಸಪೋರ್ಟ್ ಯಾವಾಗಲೂ ಕೂಡ ಇರುತ್ತೆ ಅಂತ ಕೂಡ ಭಾವಿಸ್ತೀನಿ ನಾನು. ಇನ್ನೂ ಹೆಚ್ಚು ಹೆಚ್ಚಿನ ಸಪೋರ್ಟ್ನ ನೀಡಿ, ಇನ್ನೂ ಹೆಚ್ಚು ಹೆಚ್ಚಿನ ಲವ್ ಆ್ಯಂಡ್ ಕೇರ್ ಕನ್ಸರ್ನ್ ರೀತಿಯಲ್ಲಿ ನೀಡಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ವೀಡಿಯೋಗಳೆಲ್ಲ ಹೆಂಗೆ ಬರ್ತಾ ಇದೆ ಅಂತ ತಿಳಿಸಿ. ಮತ್ತು ನಾನಿವಾಗ ನಿಮಗೆ ಮುಂದಿನ ವೀಡಿಯೋ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋಗೆ ಇವಾಗ ಹೇಳ್ತಾ ಇದ್ದೀನಿ, tata, bye bye and love you ಜಾಸ್ತಿ ಜಾಸ್ತಿ ಜಾಸ್ತಿ. ಏನಾ ಏನಾದರೂ ಹೇಳು ಹೇಳು, ಪರವಾಗಿಲ್ಲ.
ಏನು ಏನು?
ಕಗು ಬಾಯ್ ಮಾಡಿ, ಇಲ್ಲಿ ಒಂದು ಬಾಯ್ ಮಾಡ್ರಿ. ಆ.